ಸಿಲ್ಕ್ ಸ್ಮಿತಾ 80-90ರ ದಶಕದಲ್ಲಿ ಭಾರೀ ಪ್ರಸಿದ್ಧಿ ಪಡೆದಿದ್ದ ನಟಿ. ಮಾದಕ ಮೈಮಾಟ ಪ್ರದರ್ಶನ, ಸೆಕ್ಸಿ ಲುಕ್ ಹಾಗೂ ಕ್ಯಾಬರೆ ಡಾನ್ಸ್ ಮೂಲಕ ಹದಿಹರೆಯದವರ ನಿದ್ದೆಗೆಡಿಸಿದ್ದರು ಸಿಲ್ಕ್ ಸ್ಮಿತಾ. ಆಕೆಯನ್ನು ನೋಡಲೆಂದೇ, ಆಕೆಯ ಡಾನ್ಸ್ ಎಂಜಾಯ್ ಮಾಡಲೆಂದೇ ಬಹಳಷ್ಟು ಜನರು ಸಿನಿಮಾ ಥಿಯೇಟರ್ಗಳಿಗೆ ಬರುತ್ತಾರೆ ಎಂಬುದನ್ನು ನಿರ್ಮಾಪಕರು ತಿಳಿದಿದ್ದರು ಎನ್ನಲಾಗಿದೆ. ಹೀಗಾಗಿ ಅಂದಿನ ಪ್ರತಿ ಸಿನಿಮಾದಲ್ಲಿ ನಟಿ ಸಿಲ್ಕ್ ಸ್ಮಿತಾಗೊಂದು ಕ್ಯಾಬರೆ ಡಾನ್ಸ್ ಖಾಯಂ ಇರುತ್ತಿತ್ತು. ಕನ್ನಡ, ತಮಿಳು, ತೆಲುಗು, ಮಲಯಾಳಂ ಅಥವಾ ಹಿಂದಿ ಹೀಗೆ ಯಾವುದೇ ಭಾಷೆಯ ಎಷ್ಟೇ ದೊಡ್ಡ ಸ್ಟಾರ್ ಹೀರೋ ಅಥವಾ ಹೊಸಬರ ಚಿತ್ರವಿರಲಿ, ಊಟಕ್ಕೆ ಉಪ್ಪಿನಕಾಯಿ ಬೇಕೇ ಬೇಕು ಎಂಬಂತೆ ಅದರಲ್ಲಿ ಸಿಲ್ಕ್ ಸ್ಮಿತಾ ಡಾನ್ಸ್ ಇರುತ್ತಿತ್ತು. ಉತ್ತರ ಭಾರತ ಹಾಗೂ ದಕ್ಷಿಣ ಭಾರತದ ಎಲ್ಲಾ ಸಿನಿಮಾಗಳಲ್ಲಿ ಹಾಟ್ ಆಗಿ ಕಾಣಿಸಿಕೊಳ್ಳುತ್ತಿದ್ದ ನಟಿ ಸಿಲ್ಕ್ ಸ್ಮಿತಾ ಇಡೀ ಭಾರತದಲ್ಲಿ ಫೇಮಸ್ ನಟಿ ಎಂಬಂತಿದ್ದರು. 1996ರಲ್ಲಿ ಸಿಲ್ಕ್ ಸ್ಮಿತಾ ಖ್ಯಾತಿಯ ನಟಿ ವಿಜಯಲಕ್ಷ್ಮಿ ಅಪಾರ್ಟ್ಮೆಂಟ್ ಒಂದರಲ್ಲಿ ನಿಗೂಢವಾಗಿ ಸಾವನ್ನಪ್ಪಿದ್ದರು. ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಆಕೆ ಬಹಳಷ್ಟು ಆಲ್ಕೋಹಾಲ್ ಸೇವಿಸಿದ್ದಳು, ಅದರಿಂದಲೇ ಸಾವು ಸಂಭವಿಸಿದೆ ಎಂಬ ರಿಪೋರ್ಟ್ ಕೊಟ್ಟಿದ್ದಾರೆ ಎನ್ನಲಾಗಿದೆ. ಪೊಲೀಸರ ಪ್ರಕಾರ ಆಕೆಯೇ ಡೆತ್ ನೋಟ್ ಬರೆದಿಟ್ಟು ಆತ್ಮಹತ್ಯೆ ಮಾಡಿಕೊಂಡಿದ್ದಾಳೆ ಎನ್ನಲಾಗಿದೆ. ಆದರೆ ಸಿಲ್ಕ್ ಸ್ಮಿತಾರನ್ನು ಹತ್ತಿರದಿಂದ ಬಲ್ಲವರು ಹೇಳುವ ಪ್ರಕಾರ ಆಕೆಗೆ ಹೊಟ್ಟೆ ತುಂಬಾ ಕುಡಿಸಿ 10 ಹುಡುಗರು ಹೊತ್ತೊಯ್ದು ಗ್ಯಾಂಗ್ ರೇಪ್ ಮಾಡಿ ಬಳಿಕ ಕೊಲೆ ಮಾಡಿದ್ದಾರೆ ಎನ್ನಲಾಗಿದೆ. ಯಾವುದು ನಿಜ ಗೊತ್ತಿಲ್ಲ. ಕೆಲವರು ಹೇಳುವ ಪ್ರಕಾರ ಗ್ಯಾಂಗ್ ರೇಪ್ ಮಾಡಿದ ಬಳಿಕ ಬಳಿಕ ಆಕೆಗೆ ಆತ್ಮಹತ್ಯೆಗೆ ಪ್ರಚೋದನೆ ನೀಡಿ ಬಳಿಕ ಡೆತ್ ನೋಟ್ ಬರೆಸಿ ಕೊಲೆ ಮಾಡಲಾಗಿದೆ ಎನ್ನುತ್ತಾರೆ. ಇದೊಂದು ಪ್ಲಾನ್ಡ್ ಕೊಲೆ ಎಂದಿದ್ದಾರೆ ಕೆಲವರು. ಸಾಯುವ ಮುನ್ನ ನಟಿ ಸಿಲ್ಕ್ ಸ್ಮಿತಾ ಕನ್ನಡದ ನಟರೊಬ್ಬರಿಗೆ ಕಾಲ್ ಮಾಡಿದ್ದರು ಎಂಬ ಸುದ್ದಿ ಇದೆ. ಆದರೆ ಅದನ್ನು ಯಾರೂ ಕನ್ಫರ್ಮ್ ಮಾಡಿಲ್ಲ. ಸಿಲ್ಕ್ ಸ್ಮಿತಾ ಹೇಳಲು ಅಸಾಧ್ಯ, ಆ ನಟ ಹೇಳಲೇಬೇಕು ಎಂದು ಹೇಳಲಾಗದು. ಅಷ್ಟಕ್ಕೂ ಆ ನಟ ಆಕೆಯ ಕಾಲ್ ರಿಸೀವ್ ಮಾಡಿದ್ದರೆ ಎಂಬ ಬಗ್ಗೆ ಕೂಡ ಖಾತ್ರಿ ಇಲ್ಲ. ಸಿಲ್ಕ್ ಸ್ಮಿತಾ ಬಗ್ಗೆ ಒಂದು ಜನಜನಿತ ಮಾತಿದೆ. ವೇದಿಕೆಗಳಲ್ಲಿ ಆಕೆ ಒಮ್ಮೆ ಕುಣಿದು ಹೋದರೂ ಮತ್ತೆ ಮತ್ತೆ ಕರೆಸಿ ನೋಡಬೇಕು ಎಂದು ಜನರು ಆಯೋಜಕರಿಗೆ ದುಂಬಾಲು ಬೀಳುತ್ತಿದ್ದರಂತೆ. ಸಿನಿಮಾದಲ್ಲೂ ಅಷ್ಟೇ ಸಿಲ್ಕ್ಗಾಗಿ ಒಂದು ಕ್ಯಾಬರೆ ಡಾನ್ಸ್ ಮೀಸಲಿರುತ್ತಿತ್ತು. ಆಕೆಯ ಡಾನ್ಸ್ಗೆ ಜನರನ್ನು ಥಿಯೇಟರ್ಗೆ ಕರೆಸುವ ಶಕ್ತಿ ಇತ್ತು. ಅದು ನಿರ್ಮಾಪಕರು ಮತ್ತು ನಿರ್ದೇಶಕರು ತಿಳಿದಿತ್ತು. ಒಟ್ಟಿನಲ್ಲಿ ಸಿಲ್ಕ್ ಸ್ಮಿತಾ ಖ್ಯಾತಿಯ ನಟಿ ವಿಜಯಲಕ್ಷ್ಮಿ ನಮ್ಮಿಂದ ಬಹುಬೇಗ ಮರೆಯಾಗಿ. ಮೈಕೆಲ್ ಮಧು ಕನ್ನಡ ಚಿತ್ರರಂಗ ಕಂಡ ಅಪರೂಪದ ಕಲಾವಿದರಲ್ಲಿ ಒಬ್ಬರು. ತಮ್ಮ 50ನೇ ವಯಸ್ಸಿನಲ್ಲಿ ಕಾಲು ಜಾರಿ ಬಿದ್ದು ಮೃತಪಟ್ಟಿರುವ ನಟ ಮೈಕೆಲ್ ಮಧು ಹೆಂಡತಿ ಹಾಗೂ ಇಬ್ಬರು ಪುತ್ರಿಯರನ್ನು ಅಗಲಿದ್ದಾರೆ. 13 ಮೇ 2020ರಂದು ಇಹಲೋಕ ತ್ಯಜಿಸಿದ ನಟ ಮೈಕೆಲ್ ಮಧು ಅವರು ಹಲವಾರು ಸಿನಿಮಾಗಳಲ್ಲಿ ಪೋಷಕ ನಟರಾಗಿ ನಟಿಸಿ ಗಮನ ಸೆಳೆದವರು. ಆದರೆ ಆಕಸ್ಮಿಕವಾಗಿ ಕಾಲು ಜಾರಿ ಬಿದ್ದ ಅವರು ಬೆಂಗಳೂರಿನ ಕೆಂಪೇಗೌಡ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ನಲ್ಲಿ ಚಿಕಿತ್ಸೆ ಫಲಕಾರಿಯಾಗದೆ ಕೊನೆಯುಸಿರೆಳೆದರು.
ಕೆಲವು ಕಲಾವಿದರ ಬದುಕು ಅದಷ್ಟು ಕಷ್ಟಕರವಾಗಿರುತ್ತದೆ ಎಂಬುದಕ್ಕೆ ಉದಾಹರಣೆಯಾಗಿ ನಟ ಮೈಕೆಲ್ ಮಧು ಅವರನ್ನು ಕೂಡ ಹೆಸರಿಸಬಹುದು. ಏಕೆಂದರೆ ಚಿಕ್ಕ ಓಣಿಯ ಮನೆಯೊಂದರಲ್ಲಿ ಸಂಸಾರ ಸಮೇತ ವಾಸವಾಗಿದ್ದ ನಟ ಮೈಕೆಲ್ ಮಧು ಅವರು ಆಕಸ್ಮಿಕ ಸಾವು ಕಂಡರು. ಅವರ ನಿಧನದ ಬಳಿಕ ಸಂಸಾರ ಯಜಮಾನನನ್ನು ಕಳೆದುಕೊಂಡು ದುಃಖದ ಜೊತೆಗೆ ಜೀವನ ಸಾಗಿಸಲು ಬಹಳಷ್ಟು ಕಷ್ಟಗಳನ್ನು ಅನುಭವಿಸಿದರು. ಆದರೆ ಮಧು ಹೆಂಡತಿ ಕೆಲಸಕ್ಕೆ ಹೋಗಿ ಮಕ್ಕಳನ್ನು ಸಾಕುತ್ತಿದ್ದಾರೆ ಎನ್ನಲಾಗಿದೆ. ಮೈಕೆಲ್ ಮಧು ಅವರನ್ನು ಕಳೆದುಕೊಂಡ ಕುಟುಂಬ ತುತ್ತು ಅನ್ನಕ್ಕಾಗಿ ಪರದಾಡಿದ ಆ ದಿನಗಳಲ್ಲಿ ಮಧು ಹೆಂಡತಿಯವರ ಮೇಲೆ ಆಪಾದನೆಯೊಂದು ಬಂದಿತ್ತು ಎನ್ನಲಾಗಿದೆ. ಅವರು ಕಾರ್ಪೊರೇಷನ್ನಿಂದ ಮಕ್ಕಳಿಗೆ ಊಟವನ್ನು ತರುತ್ತಾರೆ ಎನ್ನಲಾಗಿತ್ತಂತೆ. ಆದರೆ ಅವರು ಅಲ್ಲಿ ಕೆಲಸ ಮಾಡಿ ಬರುವಾಗ ಅಲ್ಲೇ ಎಲ್ಲಿಂದಲೋ ಊಟವನ್ನು ತರುತ್ತಿದ್ದರು ಎನ್ನಲಾಗಿದೆ. ಆದರೆ ಅದನ್ನೇ ತಪ್ಪಾಗಿ ತಳಿದ ಜನರು ಸರ್ಕಾರದ ಊಟವನ್ನು ತಾವು ಬಳಸಿಕೊಳ್ಳುತ್ತಿದ್ದಾರೆ ಎಂಬ ಆರೋಪವನ್ನು ಹೊರಿಸಿದ್ದರು ಎನ್ನಲಾಗುತ್ತಿದೆ. ಸತ್ಯ ಸಂಗತಿ ಏನೇ ಇರಲಿ, ಮಾನವೀಯತೆಯಿಂದ ಎಲ್ಲರೂ ನಡೆದುಕೊಂಡು ಕಷ್ಟ ಬಂದಾಗ ಯಾರಿಗೇ ಆದರೂ ಊಟ ಸಿಗುವಂತಾಗಬೇಕು. ಏಕೆಂದರೆ ಊಟ ಎಂಬುದು ಮನುಷ್ಯ ಸೇರಿದಂತೆ ಯಾವುದೇ ಪ್ರಾಣಿಗೆ ಬೇಸಿಕ್ ನೀಡ್ಸ್. ಮೂಲಭೂತ ಅಗತ್ಯಗಳಲ್ಲಿ ಒಂದಾದ ಊಟ, ನೀರು ಯಾರೇ ಕಷ್ಟದಲ್ಲಿದ್ದರೂ ಸಿಗುವಂತಾಗಬೇಕು ಎಂಬುದು ಎಲ್ಲರ ಹಾರೈಕೆಯಾಗಬೇಕು. ಕಲಾವಿದರು ಸೇರಿದಂತೆ ಯಾರೇ ಆಗಲಿ ಊಟಕ್ಕೆ ತೊಂದರೆಯಾದರೆ ಆರೋಪಗಳನ್ನು ಮಾಡುವ ಬದಲು ಊಟಕ್ಕೆ ವ್ಯವಸ್ಥೆ ಮಾಡಬೇಕಾಗಿರುವುದು ನಾಗರಿಕ ಸಮಾಜದ ಕರ್ತವ್ಯ ಎಂಬಂತಾಗಬೇಕು. ನಟಿ ರೂಪಿಣಿ ಕನ್ನಡಿಗರಿಗೆ ಪರಿಚಿತ ಹೆಸರು. ನಟರಾದ vishnuvardhan ಹಾಗೂ ravichandran ಅವರ ಜೋಡಿಯಾಗಿ ನಟಿಸಿ ಕನ್ನಡಿಗರ ಮನಸ್ಸು ಗೆದ್ದಿದ್ದ ನಟಿ ರೂಪಿಣಿ. ಗೋಪಿ ಕೃಷ್ಣ ಚಿತ್ರದಲ್ಲಿ ravichandran ಅವರೊಂದಿಗೆ ನಟಿಸಿದ್ದ ರೂಪಿಣಿ ಅವರು ನೀನು ನಕ್ಕರೆ ಹಾಲು ಸಕ್ಕರೆ, ಮತ್ತೆ ಹಾಡಿತು ಕೋಗಿಲೆ ಚಿತ್ರಗಳಲ್ಲಿ ನಟ ಡಾ vishnuvardhan ಅವರೊಂದಿಗೆ ತೆರೆ ಹಂಚಿಕೊಂಡಿದ್ದರು. ನಟಿ ರೂಪಿಣಿ ಅವರು 1980ರಲ್ಲಿ ಚಿತ್ರರಂಗಕ್ಕೆ ಪ್ರವೇಶ ಪಡೆದವರು. ನಟಿಯಾಗಿ ತಾವು ಬಹಳಷ್ಟು ಎತ್ತರಕ್ಕೆ ಏರಬೇಕು, ಹಲವು ಭಾಷೆಗಳಲ್ಲಿ ನಟಿಸಿ ತಾವು ಬಹುಭಾಷಾ ನಟಿಯಾಗಿ ಗುರುತಿಸಿಕೊಳ್ಳಬೇಕು ಎಂದು ನಟಿ ಸಹಜವಾಗಿಯೇ ಅಂದುಕೊಂಡಿದ್ದರಂತೆ. ಆದರೆ ದುರಾದೃಷ್ಟವಶಾತ್ ಎಂಬಂತೆ ರೂಪಿಣಿ ತಾಯಿಯವರು ಮದುವೆಯಾಗಲು ತುಂಬಾ ಒತ್ತಾಯ ಮಾಡಿದರಂತೆ. ಕೊನೆಗೂ ತಾಯಿಯ ಒತ್ತಾಯಕ್ಕೆ ಮಣಿದ ನಟಿ ರೂಪಿಣಿ ಅವರು 1995ರಲ್ಲಿ ವೈದ್ಯ ಮೋಹನ್ ಕುಮಾರ್ ಅವರನ್ನು ಮದುವೆಯಾಗಿ ದಾಂಪತ್ಯಕ್ಕೆ ಕಾಲಿಟ್ಟರು. ಇಷ್ಟವಿಲ್ಲದ ಮದುವೆಯಾಗಿ ಕಷ್ಟಕ್ಕೆ ನಾಂದಿ ಹಾಡಿದರು ಎನ್ನಬೇಕು. ಆದರೆ ರೂಪಿಣಿ ಹಣೆಬರಹ ನೆಟ್ಟಗಿರಲಿಲ್ಲ ಎನ್ನಬೇಕು. ತಾಯಿಯ ಆಸೆಯಂತೆ ರೂಪಿಣಿ ಮದುವೆಯೇನೋ ಆದರು. ಆದರೆ ಅವರ ಆಸೆಯಂತೆ ಒಳ್ಳೆಯ ದಾಂಪತ್ಯ ನಡೆಸಲು ಆಗಲಿಲ್ಲ. ದಿನಾಲು ಜಗಳ, ಮನಸ್ತಾಪಗಳು ಸಹಜ ಎನ್ನುವಂತೆ ನಡೆಯತೊಡಗಿದವು ಎನ್ನಲಾಗಿದೆ. ದಿನಂಪ್ರತಿ ಜಗಳದಿಂದ ಬೇಸತ್ತ ನಟಿ ರೂಪಿಣಿ 2003ರಲ್ಲಿ ಗಂಡ ಮೋಹನ್ ಕುಮಾರ್ ಅವರಿಂದ ಡಿವೋರ್ಸ್ ಪಡೆದುಕೊಂಡರು ಎನ್ನಲಾಗಿದೆ. ರೂಪಿಣಿ ಹಾಗೂ ಮೋಹನ್ ಕುಮಾರ್ ದಾಂಪತ್ಯಕ್ಕೆ ಮುದ್ದಾದ ಮಗಳೊಬ್ಬಳಿದ್ದಾಳೆ. ದಾಂಪತ್ಯ ಮುರಿದು ಬಿದ್ದ ಕಾರಣ ನಟಿ ರೂಪಿಣಿ 26 ವರ್ಷಗಳ ಬಳಿಕ ಮತ್ತೆ ಸಿನಿಮಾ ಕಡೆ ಮುಖ ಮಾಡಿದ್ದಾರೆ. ಆದರೆ ಮೊದಲಿನಂತೆ ಅವರು ಹೀರೋಯಿನ್ ಆಗಿ ಮಿಂಚಲು ಸಾಧ್ಯವೇ? ಪಾಲಿಗೆ ಬಂದಿದ್ದು ಪಂಚಾಮೃತ ಎಂಬಂತೆ ನಟಿ ರೂಪಿಣಿ ಬಂದ ಪಾತ್ರಗಳನ್ನೇ ಒಪ್ಪಿಕೊಂಡು ಮಾಡಬೇಕು.
ಅದು ಸಾಧ್ಯವಿಲ್ಲ ಎಂದಾದರೆ ಇಷ್ಟವಾಗುವ ಪಾತ್ರಗಳನ್ನಷ್ಟೇ ಮಾಡಬೇಕು. ಆಯ್ಕೆ ಅವರಿಗೆ ಬಿಟ್ಟಿದ್ದು, ಆದರೆ ಅವರನ್ನು ಹುಡುಕಿಕೊಂಡು ಬರುವ ಪಾತ್ರಗಳು ಎಂಥವು ಎಂಬುದನ್ನು ಕಾಲವೇ ನಿರ್ಧರಿಸಬೇಕು. ನಟಿ ರೂಪಿಣಿ. ನಟಿ ಸಮಂತಾ ನೋವಿನಲ್ಲಿ ಕೆಲವು ಮಾತನಾಡಿದ್ದಾರೆ. ಅವರು ಮಯೋಸಿಟಿಸ್ ಕಾಯಿಲೆಯಿಂದ ಬಳಲುತ್ತಿರುವುದು ಬಹುತೇಕ ಎಲ್ಲರಿಗೂ ಗೊತ್ತೇ ಇದೆ. ಅವರು ಆ ಕಾಯಿಲೆ ಸಂಬಂಧ ಅಮೆರಿಕಾದಲ್ಲಿ ಟ್ರೀಟ್ಮೆಂಟ್ ತೆಗೆದುಕೊಳ್ಳುತ್ತಿದ್ದಾರೆ. ಹಲವು ತಿಂಗಳುಗಳಿಂದ ಅಮೆರಿಕಾದಲ್ಲಿದ್ದು ಮೆಡಿಕೇಶನ್ನಲ್ಲಿ ಜೀವಿಸುತ್ತಿರುವ ನಟಿ ಸಮಂತಾಗೆ ಜೀವನ ಹಲವು ಪಾಠಗಳನ್ನು ಕಲಿಸಿದೆ ಎನ್ನಬಹುದು. ಏಕೆಂದರೆ ಅವರಾಡುವ ಇತ್ತೀಚಿನ ಮಾತುಗಳು ಅವರ ಮನದಾಳದಲ್ಲಿ ಏನಿದೆ ಎಂಬುದನ್ನು ಹೊರಜಗತ್ತಿಗೆ ಅನಾವರಣ ಮಾಡುತ್ತಿದೆ. ಹೌದು, ನಟಿ ಸಮಂತಾ ಅನಾರೋಗ್ಯಕ್ಕೆ ಒಳಗಾಗಿ ತುಂಬಾ ಬೇಸರದಲ್ಲಿದ್ದಾರೆ. ಆದರೆ ಅವರು ಈಗ ಮೊದಲಿಗಿಂತ ಸಾಕಷ್ಟು ಪ್ರಬುದ್ಧರೂ ಆಗಿದ್ದಾರೆ ಎನ್ನಬಹುದು. ನಟಿ ಸಮಂತಾ ಸಂದರ್ಶನದಲ್ಲಿ ಆಡಿರುವ ಮಾತುಗಳೇ ಅದಕ್ಕೆ ಸಾಕ್ಷಿ. ಹಾಗಿದ್ದರೆ ನಟಿ ಸಮಂತಾ ಏನು ಹೇಳಿದ್ದಾರೆ ನೋಡಿ. ನಾನು ಈ ಮೊದಲು ತುಂಬಾ ಪರ್ಫೆಕ್ಷನ್ ನಿರೀಕ್ಷೆ ಮಾಡುತ್ತಿದ್ದೆ. ಅಂದರೆ ನಾನೊಬ್ಬಳು ನಟಿಯಾಗಿ ನನ್ನ ಕೆಲಸದಲ್ಲಿ ನಾನು 100% ಪಕ್ಕ ಆಗಿರಬೇಕೆಂದು ಬಯಸುತ್ತಿದ್ದೆ. ನಾನು ನನ್ನ ಪ್ರತಿಯೊಂದು ಕ್ರಿಯೆಯನ್ನು ಕೂಡ ತುಂಬಾ ಸೂಕ್ಷ್ಮವಾಗಿ ಮಾಡುತ್ತಿದ್ದೆ. ನನ್ನ ಕೆಲಸವನ್ನು ಪ್ರತಿಯೊಬ್ಬರೂ ಗಮನಿಸಬೇಕು, ಇಷ್ಟಪಡಬೇಕು ಎಂದುಕೊಳ್ಳುತ್ತಿದ್ದೆ. ಆದರೆ ಇಂದು ನಾನು ನನ್ನ ಜೀವನದ ಮೇಲೆ ನನ್ನ ಕಂಟ್ರೋಲ್ ಕಳೆದುಕೊಂಡಿದ್ದೇನೆ. ನಾನು ಸಿಕ್ ಆದ ಮೇಲೆ ನನ್ನ ಜೀವನದಲ್ಲಿ ನನಗೆ ಯಾವುದೇ ಕಂಟ್ರೋಲ್ ಇಲ್ಲ. ಕೆಲವೊಮ್ಮೆ ದಪ್ಪಗಾಗುತ್ತೇನೆ, ಕೆಲವೊಮ್ಮೆ ಸಣ್ಣಗಾಗುತ್ತೇನೆ. ತುಂಬಾ ವೇಳೆ ನನ್ನ ದೇಹ ನೋವಿನಿಂದ ಕೂಡಿರುತ್ತದೆ. ನನ್ನ ದೇಹದಲ್ಲಿ ಪಿನ್ ನೀಡಲ್ ನೋವು ಬರುತ್ತಲೇ ಇರುತ್ತದೆ. ಕಣ್ಣು ಮಂಜಾಗುತ್ತದೆ, ತಲೆ ತಿರುಗುತ್ತದೆ. ಈಗ ಇರುವಂತೆ ಮುಂದಿನ 10 ನಿಮಿಷದ ಬಳಿಕ ಇರಲಾಗುವುದಿಲ್ಲ. ಸ್ಕಿನ್ ಬದಲಾಗುತ್ತದೆ, ಮುಖ ಊದಿಕೊಳ್ಳುತ್ತದೆ. ನಾನು ಮುಂದಿನ ಕ್ಷಣ ಹೇಗಿರುತ್ತೇನೆ ಎಂಬುದನ್ನು ಊಹಿಸಲು ಸಾಧ್ಯವಿಲ್ಲ ಎಂದಿದ್ದಾರೆ ನಟಿ ಸಮಂತಾ. ಅಂದಹಾಗೆ ನಟಿ ಸಮಂತಾ ಅವರು ಇತ್ತೀಚೆಗೆ ಸಿನಿಮಾಗಳಲ್ಲಿ ನಟಿಸುತ್ತಿಲ್ಲ. ನಟಿಸಲು ಅವರಿಂದ ಸಾಧ್ಯವೂ ಇಲ್ಲ. ಅವರ ಆರೋಗ್ಯ ಹದಗೆಟ್ಟಿದೆ. ಮಯೋಸಿಟಿಸ್ ಕಾಯಿಲೆ ಬಂದರೆ ಅದು ಅದೆಷ್ಟು ನೋವು ಕೊಡುತ್ತದೆ, ದೇಹವನ್ನು ಅಕ್ಷರಶಃ ಹಿಂಡುತ್ತದೆ ಎಂಬುದು ಅನುಭವಿಸಿದವರಿಗೆ ಗೊತ್ತು. ಒಬ್ಬರು ನಟಿಯಾಗಿ ಅವರು ಅದೆಷ್ಟು ಕಷ್ಟ ಅನುಭವಿಸುತ್ತಿರಬಹುದು ಎಂಬುದನ್ನು ಊಹಿಸಲು ಅಸಾಧ್ಯ. ಏಕೆಂದರೆ ಅವರನ್ನು ಜಗತ್ತು ಗಮನಿಸುತ್ತಲೇ ಇರುತ್ತದೆ. ಅವರಿಂದ ಸಾಕಷ್ಟು ನಿರೀಕ್ಷಿಸುತ್ತಲೇ ಇರುತ್ತದೆ. ಆದ್ದರಿಂದ ಒಬ್ಬರು ಕಲಾವಿದೆಯಾಗಿ ಅವರ ಅನಾರೋಗ್ಯ ಅವರಿಗೆ ದೊಡ್ಡ ಶಾಪವಾಗಿದೆ. ಅನಾರೋಗ್ಯ ಎಲ್ಲರಿಗೂ ಯಾರಿಗೂ ವರವಲ್ಲ, ಶಾಪವೇ ಆಗಿದೆ. ಆದರೆ ನಟಿ ಸಮಂತಾ ಸದ್ಯಕ್ಕೆ ಅನಾರೋಗ್ಯದಿಂದ ಬಳಲುತ್ತಿದ್ದಾರೆ. ಅವರ ಮಾತನ್ನು ಕೇಳುತ್ತಿದ್ದರೆ ಅಯ್ಯೋ ಪಾಪ ಎನಿಸದೇ ಇರದು. ನಟಿ ಸಮಂತಾ ನೋವಿನಲ್ಲಿ ಕೆಲವು ಮಾತನಾಡಿದ್ದಾರೆ.